ಮುಳಬಾಗಲ್ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ತಾವು ನೋಡುತ್ತಿರುವ ದೃಶ್ಯಗಳು ಇದು ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ಕೇಂದ್ರ ಕಚೇರಿಯ ದೃಶ್ಯಗಳು. ಈಗಾಗಲೇ ತಾವು ಈ ದೃಶ್ಯಗಳಲ್ಲೇ ಗಮನಿಸಬಹುದು, ಕೋಚಿಮುಲ್ ಆಗಿದ್ದ ಕಚೇರಿ ಈಗ ಕೋಮುಲ್ ಆಗಿ ಮತ್ತೆ ಈಗ ಈ ಸ್ಥಾಪನೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ವಿಭಜನೆಯಾಗಿ ಈಗ ಕೋಮುಲ್ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಒಕ್ಕೂಟನೇ ಬೇರೆ ಆಗಿದೆ, ಮತ್ತೆ ಕೋಲಾರ ಹಾಲು ಒಕ್ಕೂಟನೇ ಬೇರೆ ಆಗಿದೆ. ಬಹುದಿನಗಳ ಬೇಡಿಕೆಯಾಗಿದ್ದ ಈ ವಿಭಜನೆ ಈಗಾಗಲೇ ಸರ್ಕಾರ ಮತ್ತು ನ್ಯಾಯಾಲಯದ ನಿರ್ದೇಶನದಂತೆ ಕೋಚಿಮುಲ್ ಈಗ ಕೋಮುಲ್ ಆಗಿದೆ. ಅಲ್ಲಿ ಚಿಕ್ಕಬಳ್ಳಾಪುರನೇ ಸಪರೇಟ್ ಆಗಿದೆ. ಈಗ ಎರಡು ಜಿಲ್ಲೆಗಳಲ್ಲಿ ಎರಡು ಒಕ್ಕೂಟಗಳು ಈಗಾಗಲೇ ಸ್ಥಾಪನೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಕೋಮುಲ್ ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ಇಲ್ಲಿ ಕಾರ್ಯನಿರ್ವಹಿಸುತ್ತೆ. ತಾವು ಈ ದೃಶ್ಯಗಳಲ್ಲೇ ಗಮನಿಸಬಹುದು, ನಮ್ಮ ಕೋಲಾರ ಜಿಲ್ಲೆಗೆ ಸಪರೇಟ್ ಈಗ ಯೂನಿಯನ್ ಇಲ್ಲಿ ಸಹಕಾರ ಹಾಲು ಒಕ್ಕೂಟ ಪ್ರಾರಂಭ ಆಗಿದೆ. ಮೊದಲಿಂದ ನಡೀತಾ ಇತ್ತು, ಆದರೆ ಈಗ ಕೋಮುಲ್ ಆಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತೆ. ವಿಭಜನೆ ಆಗಿರೋದ್ರಿಂದ ನಮ್ಮ ಕೋಲಾರ ಹಾಲು ಒಕ್ಕೂಟ ಈಗ ಸಪ್ರೇಟ್ ಇಲ್ಲೇ ಕಾರ್ಯನಿರ್ವಹಿಸುತ್ತೆ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟ ಅದು ಬೇರೆ ರೀತಿಯಲ್ಲಿ ಅಲ್ಲಿ ಕಾರ್ಯನಿರ್ವಹಿಸುತ್ತೆ.